ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಚಾಕ್ಲೇಟ್ ಉಪ್ಪಿಟ್ಟು ಅಂದರೆ ಉಂಡ್ಲಿಗೆ ಒಗ್ಗರಣೆನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದಾಗಲೇ ನಾನು ಅಕ್ಕಿನ ರುಬ್ಬಿಟ್ಟು ಉಂಡ್ಲಿಗೆ ಒಗ್ಗರಣೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಅಕ್ಕಿ ಹಿಟ್ಟಿನಿಂದ ಉಂಡ್ಲಿಗೆ ಒಗ್ಗರಣೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು ಒಂದು ಕಪ್ಪು, ಉಪ್ಪು ನಾನಿಲ್ಲಿ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ ಮುಕ್ಕಾಲು ಟೀ ಸ್ಪೂನ್ ಅಷ್ಟು. ಹಿಟ್ಟಿಗೆ ಹಾಕ್ಲಿಕ್ಕೆ ನೀವು ರುಚಿಗೆ ತಕ್ಕಷ್ಟು ಹಾಕಿ. ಜೀರಿಗೆ ಒನ್ ಟೀ ಸ್ಪೂನು ಹಿಟ್ಟಿಗೆ ಹಾಕ್ಲಿಕ್ಕೆ. ತರಕಾರಿ ನಾನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹುರುಳಿಕಾಯಿ, ಕ್ಯಾರೆಟು, ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ನಾನಿಲ್ಲಿ ಹಸಿರು, ಅರಿಶಿನ ಹಾಗೂ ಕೆಂಪುದಿಟ್ಟುಕೊಂಡಿದ್ದೀನಿ. ಹಾಗೆ ಕೋಸ್ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ, ಎಲೆಕೋಸನ್ನ. ಬಟಾಣಿ ಸ್ವಲ್ಪ. ಇವನ್ನೆಲ್ಲ ನೀವು ನಿಮ್ಮ ಅಪೇಕ್ಷೆ ಮೇಲೆ ಸ್ವಲ್ಪ ತರಕಾರಿಗಳನ್ನ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಮೆಣಸಿನ್ಕಾಯಿ ಎರಡು ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ ಈ ಗಾತ್ರದ್ದು. ನಿಮ್ ಖಾರದ ಅಪೇಕ್ಷೆ ಮೇಲೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಒಗ್ಗರಣೆಗೆ ತರಕಾರಿ ಜೊತೆ ಹಾಕ್ಲಿಕ್ಕೆ ಉಪ್ಪು ಮುಕ್ಕಾಲು ಟೀ ಸ್ಪೂನ್ ಅಷ್ಟು, ರುಚಿಗೆ ತಕ್ಕಷ್ಟು ನೋಡ್ಬಿಟ್ಟು ಹಾಕೊಳ್ಳಿ. ಹಾಗೆ ತೆಂಗಿನಕಾಯಿ ತುರಿ ಕಾಲ್ ಕಪ್ನಷ್ಟು, ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಲಿಂಬೆ ಹಣ್ಣು ಒಂದಿಟ್ಕೊಂಡಿದ್ದೀನಿ, ರಸ ನೋಡಿ ಹಾಕೊಳ್ಳೋಣ. ಕರಿಬೇವಿನ ಎಲೆ ಸ್ವಲ್ಪ, ಎಣ್ಣೆ ಒಂದೂವರೆ ಟೇಬಲ್ ಸ್ಪೂನು, ನೀರು ಒಂದ್ ಕಪ್ಪು. ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು. ನೀರು ಕುದಿಲಿಕ್ಕೆ ಆರಂಭ ಆದ್ಮೇಲೆ ಅದಕ್ಕೆ ಉಪ್ಪು ಹಾಗೆ ಜೀರಿಗೆ ಹಾಕೊಳ್ಳೋಣ. ಉಪ್ಪು ಸ್ವಲ್ಪ ಕರಗಲಿ. ಉಪ್ಪು ಕರಗಿದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಒಂದ್ಸಲ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡೋಣ. ಇದನ್ನ ಕೆಳಗಿಳಿಸ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಸ್ವಲ್ಪ ಬೆಚ್ಚಗಾಗ್ಲಿದು. ಈ ಒಂದು ಹತ್ತು ನಿಮಿಷದ ಮೇಲೆ ಆಗಿದೆ ಇದೀಗ. ಸ್ವಲ್ಪ ಬೆಚ್ಚ ಕೂಡ ಆಗಿದೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ರೆ ನಿಮಗೆ ಇದನ್ನ ಕಲಸ್ಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಒಂದು ಉಂಡೆ ಥರ ಮಾಡೋ ಹಾಗೆ ಕಲ್ಸ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನ ಒಂದು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಹೀಗೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ನ ಸ್ವಲ್ಪ ಕೈಗೆ ಜಿಡ್ಡನ್ನ ಮುಟ್ಟಿಸ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆಗಳಾಗುವಷ್ಟು ಹಿಟ್ಟನ್ನು ತೆಕ್ಕೊಳ್ತಾ ಬನ್ನಿ. ಎಲ್ಲವನ್ನು ನಾನು ನೋಡಿ ಈಗ ಈ ಥರ ಉಂಡೆ ಮಾಡುವಷ್ಟು ಗಾತ್ರಕ್ಕೆ ಕತ್ತರಿಸ್ಕೊಂಡಿದ್ದೀನಿ. ಇದನ್ನ ಒಂದೊಂದೇ ಕೈಗೆ ಸ್ವಲ್ಪ ಹೀಗೆ ಎಣ್ಣೆ ಒರೆಸ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ತೆಕ್ಕೊಳ್ಳಿ. ಈ ಉಂಡೆಗಳ ಗಾತ್ರ ನಿಮಗೆ ಆದಷ್ಟು ಸಣ್ಣಕ್ಕಿದ್ರೆ ಒಂದು ತುತ್ತಿಗೆ ಚೆನ್ನಾಗಿರುತ್ತೆ. ಇದು ಕೈಗೆ ಅಂಟತೆ ಅಂದಾಗ ಮಾತ್ರ ನೀವು ಎಣ್ಣೆನ ಕೈಗೆ ಒರೆಸ್ಕೊಂಡ್ರೆ ಸಾಕು. ನಾನು ಸ್ವಲ್ಪನೇ ಮಾಡಿದ್ದೀನಿ, ಆದ್ರಿಂದ ಇದನ್ನೆಲ್ಲ ಒಂದ್ರ ಪಕ್ಕ ಒಂದು ಉಂಡೆಗಳನ್ನು ಹಾಕಿದ್ದೀನಿ, ಒಂದ್ರ ಮೇಲೆ ಒಂದು ಹಾಕಿಲ್ಲ. ಜಾಸ್ತಿ ಮಾಡಿದ್ರೆ ನೀವು ಒಂದ್ರ ಮೇಲೆ ಒಂದು ಹಾಕೊಂಡು ಕೂಡ ಬೇಯಿಸ್ಕೋಬಹುದು. ಒಂದು ಅಗಲವಾದ ಪಾತ್ರೆಗೆ ನೀರ್ ಹಾಕ್ಬಿಟ್ಟು ಒಂದು ರಿಂಗ್ ಹಾಕಿ ಅದನ್ನ ಕುದಿಲಿಕ್ಕಿಡಿ. ನೀರ್ ಕುದಿಕ್ ಶುರು ಆದ್ಮೇಲೆ ನಾನೀಗ ನೋಡಿ ಎಲ್ಲ ಉಂಡೆಗಳನ್ನು ಮಾಡಿಬಿಟ್ಟು ಸ್ಟೀಮರ್ನಲ್ಲಿ ಇಟ್ಟಿದ್ದೀನಿ. ಇದನ್ನ ಬೇಯ್ಲಿಕ್ಕಿಡೋಣ. ಮುಚ್ಚಿಡಿ. ಬೆಂದಿದೆಯಾ ನೋಡೋಣ. ಬೆಂದಿದೆಯಾ ನೋಡ್ಲಿಕ್ಕೆ ನೀವು ಒಂದು ಕಡ್ಡಿ ತಗೊಂಡ್ಬಿಟ್ಟು ಅದನ್ನ ಹೀಗೆ ಹಾಕಿದ್ರೆ ತೆಗೆದಾಗ ನೋಡಿ ಏನು ಹಿಡ್ಕೊಂಡಿರ್ಬಾರ್ದು. ನೋಡಿ ಚೆನ್ನಾಗಿದೆ, ಏನು ಹಿಡ್ಕೊಂಡಿಲ್ಲ. ಹಾಗೆ ಇದ್ರ ಮೇಲ್ಮೈ ಕೂಡ ಸ್ವಲ್ಪ ಹೊಳಿತಾ ಇರುತ್ತೆ ನಿಮಗೆ ಅದು ಬೆಂದಾಗ. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡೋಣ. ಸುಮಾರಾಗಿ ನಾನೊಂದು ಹದಿನೈದು ನಿಮಿಷ ಬೇಯಿಸಿದ್ದೀನಿ. ಎಣ್ಣೆನ ಬಾಂಡಿಗೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಪಟ ಪಟ ಅಂದಮೇಲೆ ಅರ್ಧ ಟೀ ಸ್ಪೂನ್ ಕಡಲೆಬೇಳೆ, ಅರ್ಧ ಟೀ ಸ್ಪೂನು ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬರ್ತಾ ಇದ್ದಂತೆ ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಬಿಳಿ ಬಣ್ಣಕ್ಕೆ ಬರಲಿ. ಹಸಿಮೆಣಸಿನ್ಕಾಯಿ ಬಿಳಿ ಬಣ್ಣಕ್ಕೆ ಬಂದಮೇಲೆ ಕರಿಬೇವನ್ನ ಸ್ವಲ್ಪ ತುಂಡು ಮಾಡಿ ಹಾಕಿದ್ದೀನಿ. ಹತ್ರ ಹತ್ರ ಕಾಲು ಟೀ ಸ್ಪೂನು ಅರಿಶಿಣ ಹಾಕಿ, ಬಟಾಣಿ, ಹುರುಳಿಕಾಯಿ ಹಾಗೆ ಕ್ಯಾರೆಟ್ ಹಾಕಿ ಸ್ವಲ್ಪ ಆಗಲಿ. ತರಕಾರಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಉಳಿದಿದ್ದನ್ನ ಆಮೇಲೆ ಹಾಕೊಳ್ಳೋಣ. ಎರಡು ನಿಮಿಷ ನಾನೀಗ ಮೀಡಿಯಂ ಹೈ ಉರಿನಲ್ಲಿ ಇದನ್ನ ಕೈ ಆಡಿದ್ದೀನಿ. ಇದಕ್ಕೀಗ ಕೋಸು ಹಾಗೆ ದಪ್ಪ ಮೆಣಸಿನ್ಕಾಯಿ ಎಲ್ಲ ಬಣ್ಣದನ್ನು ಒಂದೊಂದಾಗಿ ಹಾಕೊಳ್ಳೋಣ. ಸ್ವಲ್ಪ ಇದನ್ನ ಹುರಿರಿ. ನಾನು ತರಕಾರಿಗಳನ್ನ ಮೀಡಿಯಂ ಹೈ ಉರಿನಲ್ಲೇ ಇದನ್ನೊಂದು ನಾಲ್ಕೈದು ನಿಮಿಷ ಹೀಗೆ ಕೈ ಆಡಿಸಿದ್ದೀನಿ. ಇದು ನಿಮಗೆ ಕರಕರ ಅನ್ನೋಷ್ಟು, ಅಂದರೆ ಅರ್ಧಂಬರ್ಧ ಬೇಯ್ದ್ರೇ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಈ ಬೇಯಿಸಿಟ್ಟ ಉಂಡೆಗಳನ್ನೆಲ್ಲ ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಎಲ್ಲ ಉಂಡೆಗಳಿಗೂ ಒಗ್ಗರಣೆ ಸೇರ್ಕೊಳ್ಳುವಂತೆ ಕೈಯಾಡೋಣ. ಉಂಡೆ ಹಾಕಿದ ತಕ್ಷಣ ನೀವು ಉರಿನ ಸಣ್ಣ ಮಾಡಿಕೊಂಡು ಇದನ್ನು ಹೀಗೆ ಕೆದಕ್ತಾ ಇರಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಹಾಗೆ ಬಿಸಿ ಆಗ್ಲಿಕ್ಕೆ ಬಿಡಿ. ಮುಚ್ಚಿಬಿಟ್ಟು ಒಂದೂವರೆ ಎರಡು ನಿಮಿಷ ಆಗಿದೆ. ಒಂದ್ಸಲ ಚೆನ್ನಾಗಿ ಇದನ್ನ ಮತ್ತೆ ಕೆದಕ್ಬಿಟ್ಟು ಇದಕ್ಕೆ ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಲಿಂಬೆ ಹಣ್ಣಿನ ರಸವನ್ನು ಹಿಂಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಳೋಣ, ಎಲ್ಲ ಹೊಂದ್ಕೊಳ್ಳೋಂತೆ. ಬೇಕಂದ್ರೆ ನೀವು ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕಿದ್ರು ಕೂಡ ಚೆನ್ನಾಗಿರತ್ತೆ. ಚೆನ್ನಾಗಿ ಇದನ್ನ ಕಲಸಿದ್ದೀನಿ. ಈಗ ನಿಮಗೆ ಚಾಕ್ಲೇಟ್ ಉಪ್ಪಿಟ್ಟು, ನಾವು ಇದನ್ನ ಉಂಡ್ಲಿಗೆ ಒಗ್ಗರಣೆ ಅಂತ ಕೂಡ ಹೇಳ್ತೀವಿ, ಇದು ಸಿದ್ಧವಾಗಿದೆ. ನೋಡಿದ್ರಲ್ವಾ ಚಾಕ್ಲೇಟ್ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಉಂಡ್ಲಿಗೆ ಒಗ್ಗರಣೆಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.